Audio Jungle.
Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ರಾಷ್ಟ್ರ ಮಟ್ಟದಲ್ಲಿ ಬಂಗಾರ, ಬೆಳ್ಳಿ ಮತ್ತು ಕಂಚಿನ ಪದಕ ಪಡೆದು ಥೈಲ್ಯಾಂಡ್ನಲ್ಲಿ ನಡೆಯುವ ಇಂಟರ್ನ್ಯಾಷನಲ್ ಸ್ಕೈ ಮಾರ್ಷಿಪ್ ಪಂದ್ಯಾವಳಿಗೆ ಆಯ್ಕೆಯಾದ ಪಟುಗಳಿಗೆ ಸನ್ಮಾನ. ಹೌದು, ರಾಜ್ಯ ಮಟ್ಟದಿಂದ ಸ್ಕೈ ಮಾರ್ಷಿಪ್ ಚಾಂಪಿಯನ್ಸ್ ಪ್ರಶಸ್ತಿ ಪಡೆದು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿ ರಾಷ್ಟ್ರ ಮಟ್ಟದಲ್ಲಿ ಪಾಲ್ಗೊಂಡು ಬಂಗಾರ, ಬೆಳ್ಳಿ ಮತ್ತು ಕಂಚಿನ ಪದಕ ಹಾಗೂ ಪ್ರಶಸ್ತಿ ಪಡೆದು ಥೈಲ್ಯಾಂಡ್ನಲ್ಲಿ ನಡೆಯುವ ಇಂಟರ್ನ್ಯಾಷನಲ್ ಚಾಂಪಿಯನ್ಶಿಪ್ ಪಂದ್ಯಾವಳಿಗಳಿಗೆ ಆಯ್ಕೆಯಾದ ಪಟುಗಳಿಗೆ ಲಕ್ಷ್ಮೇಶ್ವರ ಪಟ್ಟಣದ ಹಳೆ ಆಸರ್ ದರ್ಗಾ ಕಮಿಟಿ ಹಾಗೂ ದೂದ್ ನಾನಾ ದರ್ಗಾ ಕಮಿಟಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಪಟ್ಟಣದ ಕರಾಟೆ ಸ್ಕೂಲ್ ಮಾಸ್ಟರ್ ಸೈಯದ್ ರಫೀಕ್ ಪೀರ್ದಾದಿ ಅಲಿ ಅವರು, ಶಿರಡಿಯಲ್ಲಿ ನಡೆದ ರಾಷ್ಟ್ರಮಟ್ಟದ ಸ್ಕೈ ಮಾರ್ಷಿಪ್ನಲ್ಲಿ ನಮ್ಮ ಕರ್ನಾಟಕದಿಂದ ಸುಮಾರು ಮೂವತ್ತು ಪಟುಗಳು ಪಾಲ್ಗೊಂಡಿದ್ದರು. ಅದರಲ್ಲಿ ಹಾವೇರಿ ಜಿಲ್ಲೆಯ ಐದು ಪಟುಗಳು, ಗದಗ ಜಿಲ್ಲೆಯ ಮೂರು ಪಟುಗಳು ಸೇರಿ ಹದಿನೈದು ಪಟುಗಳು ಬಂಗಾರ, ಬೆಳ್ಳಿ ಮತ್ತು ಕಂಚಿನ ಪದಕ ಪ್ರಶಸ್ತಿ ಪಡೆದು ಥೈಲ್ಯಾಂಡ್ನಲ್ಲಿ ನಡೆಯುವ ಇಂಟರ್ನ್ಯಾಷನಲ್ ಶಿಪ್ಗೆ ಆಯ್ಕೆಯಾಗಿದ್ದು ತುಂಬಾ ಸಂತೋಷದ ವಿಷಯವಾಗಿದೆ ಎಂದರು. ಹಳೆಯ ಆಸರ ದರ್ಗಾದ ಕಮಿಟಿಯ ಅಧ್ಯಕ್ಷರಾದ ದಾದಾಪೀರ್ ಸಿದ್ದಿ ಅವರು ಮಾತನಾಡಿ, ನಮ್ಮ ಲಕ್ಷ್ಮೇಶ್ವರ ಪಟ್ಟಣದ ಸುಮಾರು ಹದಿನೈದು ಮಕ್ಕಳು ಸ್ಕೈ ಮಾರ್ಷಿಪ್ನಲ್ಲಿ ಪಾಲ್ಗೊಂಡು ಬಂಗಾರ, ಬೆಳ್ಳಿ ಮತ್ತು ಕಂಚಿನ ಪದಕ ಪ್ರಶಸ್ತಿ ಪಡೆದು ಇಂಟರ್ನ್ಯಾಷನಲ್ ಮಟ್ಟಕ್ಕೆ ಆಯ್ಕೆಯಾಗಿರುವುದು ತುಂಬಾ ಸಂತೋಷವಾಗಿದೆ. ಅವರನ್ನು ನಾವು ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹಿಸುವುದು ಅಗತ್ಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ದೂದ್ ನಾನಾ ದರ್ಗಾ ಕಮಿಟಿ ಅಧ್ಯಕ್ಷರಾದ ಸುಲೇಮಾನ್ ಕಣಕೆ, ಪುರಸಭೆ ಸದಸ್ಯರಾದ ಮುಸ್ತಾಕ್ ಅಹಮದ್ ಸಿರಹಟ್ಟಿ, ನಿಮ್ಮಣ್ಣ ಮಡಿವಾಳರ್ ಸೇರಿದಂತೆ ಓಣಿಯ ಅನೇಕ ಹಿರಿಯ ಮುಖಂಡರು, ಯುವಕರು ಹಾಗೂ ಪ್ರಶಸ್ತಿ ಪಡೆದ ಮಕ್ಕಳು ಹಾಗೂ ಪಾಲಕರು ಉಪಸ್ಥಿತರಿದ್ದರು. ವೀರಣ್ಣ ಹಡಪದ್, ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ, ಲಕ್ಷ್ಮೇಶ್ವರ. ಪ್ರತಿ ಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ ಕರ್ನಾಟಕ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.
ಇವತ್ತಿನ ದಿವಸ ನಮ್ಮ ಎಲ್ಲ ಲಕ್ಷ್ಮೇಶ್ವರದ ಜನಕ್ಕೆ ಒಂದು ಆ, ಸಂತೋಷವಾದ ದಿವಸ. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಇಲ್ಲಿ ಒಂದ ಓಣಿ ಮಕ್ಕಳು ಅಥವಾ ಒಂದ ಊರಿನ ಮಕ್ಕಳೆಲ್ಲ, ಪೂರ್ತಿ ಲಕ್ಷ್ಮೇಶ್ವರದ ಎಲ್ಲ ಮಕ್ಕಳು ಇದಕ್ಕೆ ಸೇರ್ಪಡೆ ಆಗಿ ಇವತ್ತು ನಮ್ಮ ಊರಿಗೆ ಒಂದು ಘನತೆಯ ಒಂದು ಇದನ್ನ ತಂದಾರಂತಂದ್ರೆ ತಪ್ಪಲ ತಪ್ಪಾಗ್ಲಿಕ್ಕಿಲ್ಲ. ಇದು ನಿನ್ನೆ ಫಂಕ್ಷನ್ ಆಗಿ ನಿನ್ನೆ ಇವ್ರದ್ದು ರಿಸಲ್ಟ್ ಏನೋ ಬ- ಬಂದೈತೆ ಅಂತ ನಾನು ಸುದ್ದಿ ಕೇಳಿದೆ. ಇವತ್ತ ನಮಗ್ ಹನ್ನೆರಡು ಗಂಟೆಗೆ ಇದು ಮಾತು ಗೊತ್ತಾಯ್ತು, ಇಂತಿಂತ ಫಂಕ್ಷನ್ದೊಳಗ ಇವೆಲ್ಲ ಹುಡುಗರು ಹಿಂಗ್ ಬಂದಾವ ಅಂತಂದು. ಆಕಸ್ಮಿಕ ನಮಗ ನಿನ್ನೆ ಈ ಒಂದು ಆ, ಪ್ರಸಂಗ ನಮ್ಗೆ ಗುರ್ತಾಗಿತ್ತಂದ್ರೆ, ಹಿಂಗ ಆಗೈತಿ ಅನ್ನೋ ಒಂದು ವಿಚಾರ ನಮ್ಗೆ ತಿಳಿದಿತ್ತಂದ್ರೆ, ನಾವು ನೋಡಿ ಮುಂದಿನ ಒಂದು ಊರಿನ ಪೀಳಿಗೆ ನಾವು ಇದನ್ನ ಮಾಡಬೇಕು, ಹಿಂಗ ಮಾಡಿದ್ರೆ ಹಿಂಗ ಐತಿ ಅನ್ನೋ ಒಂದು ಎಲ್ಲರಿಗೂ ಒಂದು ಹುರುಪು ಬರ್ಬೇಕು. ಮತ್ತು ಮುಂದೆ ನಾವು ಲಕ್ಷ್ಮೇಶ್ವರ ಹೆಸರು ನಾವು ಮುಂದೆ ತರಬೇಕನ್ನೋ ಒಂದು ಎಲ್ಲಾ ಹುಡುಗರಲ್ಲಿ ಅದು ಒಂದು ಇದು ಬರ್ತಿತ್ತು, ಛಲ ಬರ್ತಿತ್ತು ಅನ್ನೋ ವಿಚಾರಕ್ಕೆ ಮುಂದಿನ ದಿನಮಾನದೊಳಗ ಇಂಥ ಒಂದು ಕಾರ್ಯಕ್ರಮ ಆಗ್ಲಿ, ಇದು ನೀವು ಏನಾರ ಅದ ಇದು ಆತಂದ್ರೆ ನಮ್ಗೆ ಸ್ವಲ್ಪ ನಾವು ಕೂಡ್ದಾಗ ತಿಳಿಸ್ಬೇಕು. ಯಾಕಂದ್ರೆ ಈಗ ಅಲ್ಲಿಂದ ಒಂದು ಟ್ರ್ಯಾಕ್ಟರ್ ಮಾಡಿ ಹುಡುಗರಿಗೆ.
ಹೇಳಿದ್ರು, ಹಿಂಗೆ ನಾವು ಪ್ಲ್ಯಾನ್ ಮಾಡಿದ್ವಿ ಸರ್, ಹಿಂಗಿಲ್ಲ ಎಲ್ಲ ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮ ಇದೆ, ನಾವು ನಮ್ಮ ಇದರಿಂದ ನಾವು ಪಾಲಕರ ವತಿಯಿಂದ ಮತ್ತೆ ಹಿಂಗೆ ನಾವು ಎಲ್ಲ ಜಮಾತಿಂದ ಮಾಡ್- ಮಾಡ್ತಾ ಇದೀವಿ ಅಂತ ಹೇಳಿದ್ರು. ಹೇಳಿದಕ್ಕೆ ನನಗೆ ಒಳ್ಳೆ ಒಂದು ಖುಷಿ ಅನ್ನಿಸ್ತು. ಯಾಕಂತ ಹೇಳಿದ್ರೆ ರಾಜ್ಯ ಮಟ್ಟ ಈ ಮಕ್ಕಳು ರಾಜ್ಯ ಮಟ್ಟದಲ್ಲಿ ಆಡಿ ರಾಷ್ಟ್ರ ಮಟ್ಟಕ್ಕೆ ಹೋಗಿ ರಾಷ್ಟ್ರ ಮಟ್ಟದಲ್ಲಿ ಸುಮಾರು ನಲ್ವತ್ತೈದು ಜನ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ರು ಕರ್ನಾಟಕ ಸ್ಟೇಟಿಂದ. ಅದರಲ್ಲಿ ಸುಮಾರು ಮೂವತ್ತು ಮೆಡಲ್ ನಮ್ಮ ಕರ್ನಾಟಕ ಸ್ಟೇಟಿಗೆ ಆಗಿದೆ. ಮೂವತ್ತು ಮೆಡಲ್ ಕರ್ನಾಟಕ ಸ್ಟೇಟಿಗೆ ಆಗಿದೆ. ಬಟ್ ಏನಂತ ಹೇಳಿದ್ರೆ ಇನ್ನೊಂದು ಶಿವಮೊಗ್ಗ ಟೀಮು ಅಲ್ಲಿಂದಾನೇ ಅಲ್ಲಿ ಹೋದ್ರು, ಯಾಕಂದ್ರೆ ಅವರು ಬೇರೆ ಬಸ್ ತಂದಿದ್ರು, ಹಂಗೆ ಬಂದ್ರು. ಆಮೇಲೆ ಹಾವೇರಿ ಡಿಸ್ಟಿಕ್ ಹುಡುಗರು ಒಂದು ಮೂರು ಜನ ಇದ್ದಾರೆ ಇದರಲ್ಲಿ, ಐದು ಜನ ಇದ್ದಾರೆ. ಆಮೇಲೆ ನಮ್ಮ ಗದಗ್ ಡಿಸ್ಟಿಕ್ ಹುಡುಗರು ಮೂರು ಜನ ಇದ್ದಾರೆ, ಉಳ್ಕಿದೆಲ್ಲ ಲಕ್ಷ್ಮೇಶ್ವರದವರು ಇದ್ದಾರೆ. ಇದರಲ್ಲಿ ನಲವತ್ತೈದು ಹುಡುಗರಲ್ಲಿ ಸುಮಾರು ಹದಿನೈದು ಮಕ್ಕಳು ಥೈಲ್ಯಾಂಡ್ ಇಂಟರ್ನ್ಯಾಷನಲ್ ಸ್ಕ್ವಾಶ್ ಚಾಂಪಿಯನ್ಶಿಪ್ಪಿಗೆ ಆಯ್ಕೆ ಆಗಿದ್ದಾರೆ. ಹದಿನೈದು ಮ- ಹದಿನೈದು ಮಕ್ಕಳು ಇಂಟರ್ನ್ಯಾಷನಲ್ ಟೂರ್ನಮೆಂಟಿಗೆ ಆಯ್ಕೆ ಆಗಿದ್ದಾರೆ. ಒಂದು ಒಳ್ಳೆ ಸಂತೋಷ ಸುದ್ದಿ ನಮಗೆ. ಯಾಕಂತ ಹೇಳಿದ್ರೆ ನಮ್ಮ ಲಿಟಲ್ ಚಾಂಪ್ ಅನಮ್ ಅತಿ ಸಣ್ಣ ವಯಸ್ಸು, ಅಲ್ಲಿ ಶಿರಡಿಯಲ್ಲಿ ಈಕಿ ಚಾಂಪಿಯನ್, ಆಲ್ಮೋಸ್ಟ್ ಸ್ಟಾರ್ ಎಲ್ಲರಿಗೂ. ಸುಮಾರು ಹದಿನೆಂಟು ರಾಜ್ಯದವರು, ಹದಿನೆಂಟು ರಾಜ್ಯದಿಂದ ಎಲ್ಲ ಪಾರ್ಟಿಸಿಪೇಟ್ ಎಲ್ಲರೂ ಬಂದಿದ್ರು. ಹದಿನೆಂಟು ರಾಜ್ಯದಿಂದ ಬಂದಿದ್ರು. ಹದಿನೆಂಟು ರಾಜ್ಯದವರು ನಮ್ಮ ಆ, ಅನಮ್ ಮತ್ತೆ ಮಾನ್ಯತಾ ಮಾನ್ಯತಾ ಫಸ್ಟ್ ಗೋಲ್ಡ್ ಆಯ್ತು. ನಮ್ಮ ಕರ್ನಾಟಕಕ್ಕೆ ಗೋಲ್ಡ್ ತಂದು ಕೊಟ್ಟಿದ್ದು ಮಾನ್ಯತಾ. ಆಮೇಲೆ ಸೆಕೆಂಡ್ ಗೋಲ್ಡ್, ಆಮೇಲೆ ಸೆಕೆಂಡ್ ಗೋಲ್ಡ್ ಚೇತನ್. ಉಳ್ಕಿದ ಆಮೇಲೆ ಎಲ್ಲ ಸಿಲ್ವರ್ ಆಗಿದೆ, ಬಹಳ ಸಿಲ್ವರ್ ಆಗಿದೆ. ಪ್ರಥಮ್.